ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಕಾರ್ಯಾಚರಣೆಗೆ, ಭಾರತದ ಮಾಸ್ಟರ್ ಸ್ಟ್ರೋಕ್ಗೆ, ಭಾರತದ ವಾಟರ್ ಸ್ಟ್ರೋಕ್ಗೆ ಬೆದರಿದ Pakistan, ಅದಕ್ಕೀಗ ವಿಡಿಯೋ ಸಾಕ್ಷಿಯೇ ಸಿಗ್ತಾ ಇದೆ. ಉಗ್ರ ಯಾವ ರೀತಿ ಪತನಗೊಟ್ಟಿದ್ದಾನೆ ಅನ್ನುವಂಥ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಪಾಕ್ ಶೇಕ್ ಆಗಿದೆ ಅನ್ನೋದಕ್ಕೆ ಈ ಉಗ್ರನ ಮಾತುಗಳೇ ಸಾಕ್ಷಿ. ಸೇನಾ ಕಾರ್ಯಾಚರಣೆ ಒಂದ್ ಕಡೆ ಜೋರಾಗಿ ನಡೀತಾ ಇದೆ, ಈ ಹೊತ್ತಲ್ಲಿ ವಿಡಿಯೋ ವೈರಲ್ ಆಗ್ತಾ ಇದೆ. ಮತ್ತೊಂದು ಕಡೆಗೆ ಭಾರತಕ್ಕೆ ಬಹುದೊಡ್ಡ ಗಿಫ್ಟ್ ಅನ್ನ ಬೆಳ್ಳಿ ತಟ್ಟೆಯಲ್ಲಿ ಇಟ್ಟುಕೊಡ್ತಿದೆ ಈಗ Pakistan. ದೊಡ್ಡ ಎಡವಟ್ಟು ಮಾಡ್ಕೊಳ್ತಾ ಭಾರತಕ್ಕೆ ಬೇಕಾದ ಅವಕಾಶವನ್ನ Pakistan ವೇ ತೆರೆದಿಡ್ತಾ. ನಿನ್ನೆ ಈ ಬಗ್ಗೆ ನಾವು ಒಂದು ರಿಪೋರ್ಟ್ ಅನ್ನ ಮಾಡಿದ್ವಿ, ಮತ್ತಷ್ಟು ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತಿದ್ವಿ. ಎರಡು ಮಹತ್ವದ ಬೆಳವಣಿಗೆಗಳ ಬಗ್ಗೆ. ಎಸ್ ವೀಕ್ಷಕರೇ, ಮೊದಲನೇದಾಗಿ Pakistan ಯಾವ ರೀತಿ ಬೆದರಿದೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ ನೋಡಿ. Pakistan ದ ವಿರುದ್ಧ ಭಾರತ ತಕ್ಷಣ ಏರ್ ಸ್ಟ್ರೈಕ್ ಮಾಡಿಬಿಡುತ್ತೆ ಅಥವಾ ಸರ್ಜಿಕಲ್ ಸ್ಟ್ರೈಕ್ ಮಾಡಿಬಿಡುತ್ತೆ ಅಂತ ಪಾಪ ಅವರು ಸೇನೆ ತಗೊಂಡು ಬಂದು ನಿಂತಿದ್ರು. ಆದ್ರೆ ಭಾರತ ಅಭಿವೃದ್ಧಿ ಹೊಂದುತ್ತಿರುವಂಥ, ಅತ್ಯಂತ ವೇಗವಾಗಿ ಆರ್ಥಿಕ ಬೆಳವಣಿಗೆಯಲ್ಲಿರುವಂಥ ರಾಷ್ಟ್ರ. ನಾವು ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಅವ್ರ ಥರ ತಿನ್ನೋಕೆ ಗತಿ ಇಲ್ಲದೆ ಇದ್ರೂ ಕೂಡ ಬಂದೂಕ್ ಹಿಡ್ಕೊಂಡು ಬಂದು ದೇಶಕ್ಕೆ, ದೇಶದ ಭವಿಷ್ಯಕ್ಕೆ ಮಾರಕವಾಗೋದಕ್ಕೆ, ಮತ್ತೆ ಹತ್ತು ವರ್ಷ ಹಿಂದಕ್ಕೆ ಹೋಗೋದಕ್ಕೆ ನಾವು ರೆಡಿ ಇಲ್ಲ. ಹೊಡಿಬೇಕು, ಆದ್ರೆ ಬಹಳ ಆಲೋಚನೆ ಮಾಡಿ ಹೊಡಿಬೇಕು, ನಮ್ಮವರಿಗೆ ಸಮಸ್ಯೆ ಆಗದಂತೆ ಹೊಡಿಬೇಕು. ಈಗ ನೋಡಿ, Pakistan ದ ವಿರುದ್ಧ ಒಂದ್ ಕಡೆ ಸೇನಾ ಕಾರ್ಯಾಚರಣೆ ಶುರುವಾಗಿದೆ. ಆ ಈ ಲಷ್ಕರ್ನ ಕಮಾಂಡರ್ ಒಬ್ಬ ಸತ್ತು ಬಿದ್ದಿದ್ದಾನೆ. ಹಲವರ ಮನೆ ಧ್ವಂಸ ಮಾಡಿ ಬ್ಲಾಸ್ಟ್ ಮಾಡಿದೆ ನಮ್ಮ ಸೇನೆ. ಉಗ್ರರ ಅಡಗುದಾಣಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಪಿ ಒ ಕೆಯಲ್ಲಿ ಅಡಗಿರುವಂತಹ ನೂರು ನೂರು ಉಗ್ರರ ತಲೆ ತೆಗೆಯೋದಕ್ಕೆ ಸೇನಾ ಕಾರ್ಯಾಚರಣೆ ನಡೀತಾ. ರಾತ್ರೋರಾತ್ರಿ ಗುಂಡಿನ ಚಕಮಕಿ, ಅವರೇ ಕೆಣಕ್ತಿದ್ದಾರೆ ನಮ್ಮನ್ನ, ಅವರೇ ದಾಳಿ ಮಾಡಿ ನಾವೇನ್ ಹೆದರ್ಕೊಂಡಿಲ್ಲ ಅನ್ನೋ ರೀತಿಯಲ್ಲಿ Pakistan ದ ಸೇನಾ ಶಿಬಿರದಿಂದ ಗುಂಡಿನ ದಾಳಿ, ಅದಕ್ಕೆ ಸರಿಯಾದ ತಿರುಗೇಟು ಕೊಟ್ಟಿರೋದು ನಮ್ಮವರು. ಇಷ್ಟೆಲ್ಲ ಗಮನಿಸ್ತಾ ಇದ್ದೀರಿ ಅಲ್ವಾ? ಇದ್ರ ನಡುವೆ ಅಸಲಿಯತ್ತು ಏನು ಗೊತ್ತಾಗ್ತಾ ಇದೆ, Pakistan ಕ್ಕೆ ಭಾರತ ಎಂಥ ತಿರುಗೇಟು ಕೊಡುತ್ತೆ ಅಂದ್ರೆ ನೀವು ಇಮ್ಯಾಜಿನ್ನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ Modi ದೊಡ್ಡ ಸ್ಟೇಟ್ಮೆಂಟ್ ಕೊಟ್ರು. ಮತ್ತೊಂದ್ ಕಡೆ ಆಲ್ರೆಡಿ ಹೊಡೆತ ಕೊಟ್ರು, ಅದು ಸಿಂಧೂ ನದಿ ನೀರಿನ ಆಘಾತವನ್ನು ಕೊಟ್ಟರು. ಇವತ್ತು ಅಧಿಕೃತವಾಗಿ ಪತ್ರ ಕೂಡ ಹೋಗಿದೆ, ಅಫಿಷಿಯಲಿ ನೋಟಿಸ್ ನಾವು ನಿಲ್ಲಿಸ್ತಾ ಇದ್ದೀವಿ ಅಂತ. ಬಹಳಷ್ಟು ಜನ ಕೇಳ್ತಾ ಇದ್ದಾರಲ್ವ, ನೀರೇ ನಿಂತು ಬಿಡುತ್ತಾ, ಏನ್ ಸಮಸ್ಯೆ ಆಗುತ್ತೆ Pakistan ಕ್ಕೆ ಅಂತ. ಅದಕ್ಕೂ ಉತ್ತರ ಇದೆ, ಅದನ್ನ ಆಮೇಲೆ ನೋಡೋಣ. ಈಗ ನೋಡಿ, ಈ ನೀರಿನ ಹೊಡೆತ ಮತ್ತು ಸೇನಾ ಹೊಡೆತದ ಬೆನ್ನಲ್ಲೇ ಉಗ್ರನ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈ ಸೈಫುಲ್ಲಾ ಕಸೂರಿ ಯಾರಿದ್ದಾನಲ್ಲ, ಈ ಮಾಸ್ಟರ್ ಮೈಂಡ್, ಲಷ್ಕರ್ನ ಒಬ್ಬ ಪ್ರಮುಖ ನಾಯಕ, ಲಷ್ಕರ್ ಎ ತೊಯ್ಬಾದ ಪ್ರಮುಖ ನಾಯಕ, ಹಲವಾರು ದಾಳಿಗಳಲ್ಲಿ ಸ್ಕೆಚ್ ಹಾಕಿದವನು ಈ Pahalgam ದಾಳಿಯಲ್ಲಿ ಮಾಸ್ಟರ್ ಮೈಂಡ್ ಅಂತಾನೆ ಹೇಳಲಾಗ್ತಿರುವಂತಹ ಸೈಫುಲ್ಲಾ ಕಸೂರಿ. ಮೊನ್ನೆ ಒಂದು ವಿಡಿಯೋ ಬಂತು, ಸಿಕ್ಕಾಪಟ್ಟೆ ಆರ್ಭಟ. ಏನ್ ಆರ್ಭಟ, ಇವ್ರು ನಮ್ಮ ಶತ್ರುಗಳು, ಸರಿಯಾಗಿ ಪಾಠ ಕಲಿಸಿದ್ದೀವಿ ಅನ್ನೋ ರೀತಿಯಲ್ಲಿ ಈ ಕಸೂರಿ ಅಬ್ಬರಿಸಿರುವಂತಹ ವಿಡಿಯೋ ಬಂತು. ಆದ್ರೆ ಈಗ ನೋಡಿ, ನೀರಿನ ಒಪ್ಪಂದ ಸಸ್ಪೆಂಡ್ ಆಗ್ತಾ ಇದ್ದ ಹಾಗೆ ಬೇಡ್ಕೊಳ್ತಿರುವಂತಹ, ಗೋಗರಿತಿರುವಂತಹ ವಿಡಿಯೋ ಉಗ್ರನದ್ದು. ನೀರು ಕ್ಯಾನ್ಸಲ್ ಮಾಡ್ತಿದ್ದಾರೆ ಭಾರತದವರು, ನೀರು ಕೊಡಲ್ಲ ಅಂತಿದ್ದಾರೆ, ಅದು ಮಾಡ್ತಿದ್ದಾರೆ, ಇದು ಮಾಡ್ತಿದ್ದಾರೆ, ನಾನಲ್ಲ ಇದನ್ನು ಮಾಡಿಸಿದ್ದು, Pahalgam ದಾಳಿ ನನ್ನಿಂದ ಆಗಿಲ್ಲ, ಸರಿ ಇಲ್ಲ ದಾಳಿನೇ ಆಗಿದ್ದು ಸರಿ ಇಲ್ಲ ಅಂತಿದ್ದಾನೆ ಉಗ್ರ. ನಾನು ಮಾಡಿದ್ದಲ್ಲಪ್ಪ ಇದು, Pakistan ದ ಮೇಲೆ ನಮ್ಮ ಮೇಲೆ ಹಾಕ್ತಿದ್ದಾರೆ, ನಮ್ಮ ಕೈವಾಡ ಇಲ್ವೇ ಇಲ್ಲ ಈ ದಾಳಿಯಲ್ಲಿ, ನಾನು ಮುಗ್ಧ, ನಾನು ಇನ್ನೋಸೆಂಟು, ಈ ದಾಳಿಗೂ ನನಗೂ ಸಂಬಂಧವೇ ಇಲ್ಲ, ಕಾಪಾಡಿ ಜಗತ್ತು ನಮ್ಮನ್ನು ಕಾಪಾಡಬೇಕು, Pakistan ಕ್ಕೆ ನೀರು ನಿಲ್ಲಿಸ್ತಿದೆ ಭಾರತ ಅಂತ ಗೋಗರಿತಿರುವಂಥ ವಿಡಿಯೋ ನೀವು ನೋಡ್ಬೇಕು ಒಂದ್ಸಲ. Pakistan ಹೆಂಗ್ ಹೆದರಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ.
में जो हमला हुआ है और सत्ताईस जानों का ज़िया हुआ है, हम इसकी पुरजोर मजम्मत करते हैं। इस हमले की आड़ में हिंदुस्तान के मीडिया ने मुझे मौरद इल्ज़ाम ठहराया, फौरी तौर पर Pakistan पर इल्ज़ाम तराशी की है और गुज़श्ता चौबीस घंटे हिंदुस्तान का मीडिया इल्ज़ाम तराशियों पर उतरा हुआ है, तो ये भी नहायत अफसोसनाक वाक़या है। और अब हिंदुस्तान ने सिंध तास मुआहदे को भी मुस्तरद कर दिया है और मुअत्तल कर दिया है और Pakistan के वो पानियों को रोकना चाहता है और Pakistan की ज़राअत को, Pakistan की सनअत को वो तबाह करना चाहता है। वो एक जंगी दुश्मन है। उसने मकबूजा कश्मीर में भी दस लाख फौज भेज के एक जंग की कैफियत पैदा की हुई है और वो Pakistan के अमन को भी तबाह करना चाहता है। तो हम हिंदुस्तान के अज़ाइम को समझते हुए दुनिया से ये मुतालबा करते हैं कि वो आंखें बंद करके हिंदुस्तान की हिमायत करने की बजाय वो हक और सच के साथ खड़े हों, हिंदुस्तान की जारहियत की मजम्मत दुनिया करे। और ये जो कश्मीर के इलाका Pahalgam में हिंदुस्तान ने खुद साख्ता ड्रामा रचाया है, हम इसको मुस्तरद करते हैं। ये उसकी सोची समझी साजिश है और इसका हकायक के साथ Pakistan या Pakistan के किसी।
भाइयों, कश्मीर बहुत जल्द इंशाअल्लाह इंशाअल्लाह ला इलाहा इल्लल्लाह का कश्मीर बनने वाला है, बहुत जल्द बनने वाला है। मैं मिंबर रसूल पे बात कह रहा हूं, मैं अला वजह बसीरा ये बात अर्ज कर रहा हूं, बहुत जल्द आप देखेंगे इंशाअल्लाह कश्मीर ला इलाहा इल्लल्लाह की।
ಎಸ್ ವೀಕ್ಷಕರೇ, ನಿನ್ನೆ Pakistan ಕೂಡ ಇದನ್ನೇ ಹೇಳ್ತು, ಅಲ್ಲಿನ ಪ್ರಧಾನಿ ಇದನ್ನೇ ಹೇಳ್ದ, ಏನಂತ, ಭಾರತ ನೀರ್ ನಿಲ್ಲಿಸ್ತೆ ಅಂದ್ರೆ ನೀರು ಈ ಒಪ್ಪಂದ ಸಸ್ಪೆಂಡ್ ಮಾಡಿರೋದು ಯುದ್ಧ ಸಾರಿದಂತೆ ನೆನಪಿರ್ಲಿ ಅಂತ ಶಿಮ್ಲಾ ಒಪ್ಪಂದ ಅವರು ಕ್ಯಾನ್ಸಲ್ ಮಾಡೋದಕ್ಕೆ ಈಗ ಅನೌನ್ಸ್ ಮಾಡ್ಕೊಂಡಿದ್ದಾರಲ್ವ. ಸುಮಾರು ಬೇರೆ ಬೇರೆ ಎಲ್ಲ ನಮ್ಮ ಏರ್ಲೈನ್ಸ್ ಅಲ್ಲಿಗೆ ಅವಕಾಶ ಇಲ್ಲ, ಅದು ಇದು ಅಂತ ಅವರು ಒಂದಷ್ಟು ಘೋಷಣೆ ಮಾಡ್ಕೊಂಡಿದ್ದಾರೆ. ಭಾರತದ ವಿರುದ್ಧ ಪ್ರತೀಕಾರ ಅನ್ನೋ ರೀತಿಯಲ್ಲಿ ಘೋಷಣೆ ಮಾಡ್ಕೊಂಡಿದ್ದಾರಲ್ವ. ಈ ನೀರಿನ ವಿಚಾರ Pakistan ವನ್ನು ನಲುಗಿಸಿರೋದು ಯಾಕಂದ್ರೆ ಈ ದಾಳಿ ಮಾಡೋದಕ್ಕೆ, ಈ ತರದ ಅಟ್ಯಾಕ್ಗಳನ್ನು ಮಾಡೋದಕ್ಕೆ Pakistan ಕ್ಕೆ ನಮ್ಮ ಜೊತೆಗೇ ಇದ್ದಂಗಿರ್ತಾರಲ್ಲ ಕೆಲವು ರಾಷ್ಟ್ರಗಳು, ಸ್ನೇಹಿತರಂತೆ ಮಾತನಾಡೋ ರಾಷ್ಟ್ರಗಳ ಸಪೋರ್ಟ್ ಇರುತ್ತೆ. ಮದ್ದು ಗುಂಡು ಮತ್ತೊಂದು ಮಗದೊಂದು ಸ್ಪಾನ್ಸರ್ಶಿಪ್ ಮಾಡ್ತಾರೆ. ನೀರಲ್ಲಿ ತಂದು ಕೊಡ್ತಾರೆ, ಚೀನಾ ತಂದು ಕೊಡುತ್ತಾ Pakistan ಕ್ಕೆ ನೀರನ್ನ? Pakistan ದ ಬಹುಪಾಲು ಜನರ ಕುಡಿಯೋದಕ್ಕೆ ಜಮೀನು ಎಂಬತ್ತು ಪರ್ಸೆಂಟ್ ಉಳುಮೆ ಅಲ್ಲಿನ ಜಮೀನಿಗೆ ಆಧಾರವಾಗಿರೋದೇ ಸಿಂಧು ನದಿ ನೀರು. ಬಹಳಷ್ಟು ಜನ ಪ್ರಶ್ನೆ ಮಾಡಿದ್ರಿ, ನಿನ್ನೆ ನಾವು ಡಿಟೇಲ್ ಆಗಿ ವಿಡಿಯೋ ಮಾಡಿದ್ವಿ. ಹಾಗಾದ್ರೆ ನೀರು ನಿಲ್ಲಿಸ್ಬಿಡೋಕೆ ಡ್ಯಾಮ್ ಇದೆಯಾ ನಮ್ಮ ಹತ್ರ? ಈಗ ನೀರು ಹರಿಯೋದೇ ನಿಂತ್ಬಿಡುತ್ತಾ ಅವ್ರಿಗೆ? ವೆಸ್ಟರ್ನ್ ರಿವರ್ಸ್ ಉಪನದಿಗಳು ನಮಗೆ ಈಸ್ಟರ್ನ್ ಅನ್ನೋ ರೀತಿಯಲ್ಲಿ ಒಪ್ಪಂದ ಆಗಿತ್ತಲ್ಲ, ಅವ್ರ ಭಾಗದ ನೀರು ಹೋಗ್ತಿರಲ್ವಾ ಅವ್ರಿಗೆ, ಹೆಂಗ್ ತಡಿತೀವಿ ಅಂದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ ನಾವು ಕೊಟ್ಟಿದ್ವಿ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ನಾವು ಮೇಲ್ಭಾಗದಲ್ಲಿ ಬರೋದ್ರಿಂದಾಗಿ ಅಲ್ಲಿನ ಹರಿವಿನ ಮೇಲೆ ನಾವು ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಅನ್ನು ಮಾಡಬಹುದು. ಹೂಳೆತ್ತುವ ಪ್ರಕ್ರಿಯೆ ಆಗಸ್ಟ್ ಅಲ್ಲಿ ಅವರ ಮಾನ್ಸೂನ್ ಅಂದ್ರೆ ಮಾನ್ಸೂನ್ ಸಮಯದಲ್ಲಿ ಬಿತ್ತನೆ ಸಮಯಕ್ಕೆ ಸರಿಯಾಗಿ ಆಗ್ತಾ ಇತ್ತು, ಅದನ್ನ ಸ್ಟಾಪ್ ಮಾಡಿಬಿಡಬಹುದು, ನಾವು ನಮಗೆ ಬೇಕಾದಾಗ ಮಾಡ್ಕೊಳ್ಬಹುದು. ಪ್ರವಾಹದ ಪರಿಸ್ಥಿತಿಯ ಬಗ್ಗೆ ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಾದ್ರೆ ಅಲ್ಲಿ ಅವರು ಪ್ರೊಟೆಕ್ಷನ್ ಏನಾದ್ರೂ ಒಂದಿಷ್ಟು ಮುನ್ಸೂಚನೆ ತಗೊಳ್ಬಹುದು. ಆದ್ರೆ ಅದ್ರ ಬಗ್ಗೆ ಯಾವುದೇ ಮುನ್ಸೂಚನೆಯನ್ನ ಕೊಡದೆ ನಾವು ಬಿಟ್ಟು ಬಿಟ್ರೆ ಕೊಚ್ಕೊಂಡು ಹೋಗುತ್ತೆ. ಮಳೆಗಾಲದಲ್ಲಿ ಅಷ್ಟು ದೊಡ್ಡ ಸಮಸ್ಯೆ ಆಗತ್ತೆ, ಫ್ಲಡ್ ಬಂದು ಮತ್ತು ಬಿತ್ತನೆ ಸಮಯಕ್ಕೆ ಸರಿಯಾಗಿ ನೀರಿನ ಸಮಸ್ಯೆಯನ್ನು ಉಂಟು ಮಾಡಬಹುದು ಅವ್ರಿಗೆ. ನಮ್ಮ ಹತ್ರ ಕೀ ಇದೆ, ಇಲ್ಲಿ ವಿಯೆನ್ನಾ ಆಕ್ಟ್ ಕೆಲವೊಂದು ಅವಕಾಶಗಳು ನಮಗೆ ಖಂಡಿತವಾಗಿಯೂ ಭಾರತಕ್ಕೆ ಈ ಒಪ್ಪಂದವನ್ನು ಸಸ್ಪೆಂಡ್ ಮಾಡುವ ಮೂಲಕ ನಮ್ಗೆ ಯಾವ ಅಡೆತಡೆನೂ ಇರಲ್ಲ, ನಾವು ಇಲ್ಲಿ ಸಮಸ್ಯೆ ಬರುವಂತೆ ಮಾಡೋದಕ್ಕೆ ಅವಕಾಶಗಳಿವೆ ಅವ್ರಿಗೆ. ಮತ್ತು ಮುಂದಿನ ದಿನಗಳಲ್ಲಿ ಡ್ಯಾಮ್ ಕಟ್ಟಬಹುದು, ಹೆಚ್ಚು ನೀರನ್ನ ಬೇರೆ ಬೇರೆ ಉಪಯೋಗಕ್ಕೆ ಬಳಸ್ಕೊಳ್ಬಹುದು. ಡ್ಯಾಮ್ ಕಟ್ಟೋದು ಸಮಯ ತಗೊಳುತ್ತೆ ಅಂದ್ರೂ ಬೇರೆ ಆಪ್ಷನ್ಸ್ ಕೂಡ ಇದೆ ಅವ್ರಿಗೆ. ನೀರಿನ ಆಘಾತ ಕೊಡೋದಕ್ಕೆ ಈ ಮಾನ್ಸೂನ್ನಿಂದಾನೇ ಶುರುವಾಗುತ್ತೆ ಅವ್ರಿಗೆ ಆಘಾತ, ಅದ್ರಲ್ಲಿ ಡೌಟೇ ಇಲ್ಲ. ಈಗ ಬಾಯಿ ಬಡ್ಕೊಳ್ತಿದ್ದಾರೆ ನೋಡಿ ಉಗ್ರರು, Pakistan ದವರು, ಇದು ಯುದ್ಧಕ್ಕೆ ಸಮಾನ, ಜಗತ್ ನಮ್ಮ ಹೆಲ್ಪ್ಗೆ ಬರ್ಲಿ, ಭಾರತ ಸರಿಯಾಗಿಲ್ಲ ಈ ಕ್ರಮ, ನಾವು ಮಾಡಿಲ್ಲ ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ದಾನೆ ಉಗ್ರ. ಆತನ ಕಥೆ ಇದು. ಇನ್ನು ಭಯಂಕರ ಬುದ್ಧಿವಂತಿಕೆ Pakistan ನೋಡಿ ಎಂಥ ದೊಡ್ಡ ಕೆಲಸ ಮಾಡಿದೆ ಅಂದ್ರೆ, ಭಾರತಕ್ಕೆ ಬೆಳ್ಳಿ ತಟ್ಟೆಲಿಟ್ಟು ಒಂದು ಗಿಫ್ಟ್ ಕೊಟ್ಟಂಗಾಗಿದೆ. ಭಾರತದ ಬಿಗ್ ಆಪರೇಷನ್ಗೆ ಇದೇ ದಾರಿಯನ್ನು ಓಪನ್ ಮಾಡ್ಕೊಡ್ತಾ ಇದೆ. ನಿನ್ನೆನೆ ನಾವು ಈ ಬಗ್ಗೆ ರಿಪೋರ್ಟ್ ಮಾಡಿದ್ವಿ. Shimla agreement ಅನ್ನ ಮುರಿದಿದೆ Pakistan. ಅದು ಯಾವಾಗ ಆಗಿದ್ದು? ಬಾಂಗ್ಲಾದೇಶ ಸಪರೇಟ್ ಆಯ್ತಲ್ಲ ಆ ಸಮಯದಲ್ಲಿ, ಇಂದಿರಾ ಗಾಂಧಿ ಅವರ ಟೈಮಲ್ಲಿ ಆಗಿದ್ದಂಥದ್ದು. ಯಾಕಂದ್ರೆ ಇದು ನಿಲ್ತಾನೆ ಇಲ್ಲ, Pakistan ಭಾರತ ನಡುವೆ ಎರಡೂ ದೇಶಗಳಿಗೆ ಬಹಳ ಸಂಕಷ್ಟ ತಂದಿಡ್ತಾ ಇದೆ ಈ ಸಂಘರ್ಷ. ಸೊ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ Shimla agreement ಆಗುತ್ತೆ. ಪರಸ್ಪರ ಎಲ್ಲ ವಿಚಾರಗಳನ್ನ ಶಾಂತಿ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಬೇಕು, ವಿಶೇಷವಾಗಿ ಕಾಶ್ಮೀರದ ವಿಚಾರ ಮಾತುಕತೆಯಲ್ಲೇ ಬಗೆಹರಿಬೇಕು ಅನ್ನುವಂಥ ಒಪ್ಪಂದ. ಆಮೇಲೆ LOC ಅಂದ್ರೆ ಲೈನ್ ಆಫ್ ಕಂಟ್ರೋಲ್ ಇದೆಯಲ್ಲ, ಅದನ್ನ ಡಿಸೈಡ್ ಮಾಡ್ಲಾಗತ್ತೆ, ಅದನ್ನ ಕ್ರಾಸ್ ಮಾಡೋದು ಅಥವಾ ಅಂದ್ರೆ ಈ ನಿಯಮಗಳನ್ನು ಮುರಿದು ತಮ್ಮ ಗಡಿ ರೇಖೆಯನ್ನು ದಾಟೋದು, ಆಕ್ಷನ್ ತಗೊಳ್ಳೋದು, ದಾಳಿ ಮಾಡೋದು, ಅತಿಕ್ರಮಣ ಮಾಡ್ಕೊಳ್ಳೋದು, ಮತ್ತೊಂದು ಮಗದೊಂದು ಯಾವುದು ಆಗಬಾರ್ದು ಅನ್ನೋ ರೀತಿಯಲ್ಲಿ ಎಲ್ ಒ ಸಿಯನ್ನು ನಿರ್ಧರಿಸುವಂತ ಅತ್ಯಂತ ಮಹತ್ವದ ಒಪ್ಪಂದ ಈ Shimla agreement. ನಾವು ನೀರು ಕೊಡಲ್ಲ ಅಂದ್ರೆ ನೀರು ಒಪ್ಪಂದ ಸಸ್ಪೆಂಡ್ ಮಾಡ್ತೀವಿ ಅಂದ ತಕ್ಷಣ ಅವರು Shimla agreement ಸಸ್ಪೆಂಡ್ ಮಾಡಿ ದೊಡ್ಡ ಘೋಷಣೆ ಮಾಡಿದ್ರು. ಅದ್ರ ಬೆನ್ನಲ್ಲೇ ಅಟ್ಯಾಕು ಶುರು ಮಾಡಿಬಿಟ್ರು. ನಮ್ಗಿನ್ನೇನು ಎಲ್ ಎಲ್ ಒ ಸಿ ನಾವು ಫಾಲೋನೇ ಮಾಡಲ್ಲ, ನಾವು ಸ್ವತಂತ್ರರು, ನಾವು ಒಪ್ಪಂದನೇ ಮುರಿದಿದ್ದೀವಿ ಅಂತ ದಾಳಿ ಮಾಡೋಕೆ ಶುರುನೇ ಮಾಡ್ಬಿಟ್ಟಿದ್ದಾರೆ ರಾತ್ರೋರಾತ್ರಿ ಅಲ್ವಾ. ಅದು ಭಾರತಕ್ಕೆ Pakistan ಕೊಡ್ತಿರೋ ಬಿಗ್ ಗಿಫ್ಟ್. ನಾಳೆ ವಿಶ್ವಸಂಸ್ಥೆಯಲ್ಲಿ ಹೋಗೋ ಜಗತ್ತಿನ ಮುಂದೋ ಭಾರತ ಒಪ್ಪಂದ ಮುರಿತು, ಭಾರತ ನಮ್ಮ ಮೇಲೆ ದಾಳಿ ಮಾಡ್ತು ಅನ್ನೋ ಹಾಗೆ ಇಲ್ಲ. ಇವರೇ ಒಪ್ಪಂದವನ್ನ ಮುರಿದು ಕೊಟ್ಟಿದ್ದಾರೆ, ಇವರೇ ಲೈನ್ ಆಫ್ ಕಂಟ್ರೋಲ್ ನಮಗೆ ಲೆಕ್ಕಕ್ಕೆ ಇಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಸೊ Pakistan ನಮಗೆ ಬಹುದೊಡ್ಡ ಗಿಫ್ಟ್ ಕೊಟ್ಟಂಗಾಗಿದೆ. ಭಾರತ ಯಾವುದೇ ಆಕ್ಷನ್ ತಗೊಳ್ಬಹುದು. ಈಗ ಗಡಿ ದಾಟಿ ಬಂದ್ರು ಅಂತ ಹೇಳೋಕೆ ಆಗಲ್ವಲ್ಲ ಅವರು. ಎಲ್ ಒ ಸಿ ದಾಟಿ ಬಂದ್ರು, ನುಗ್ಗು ಹೊಡೆದ್ರು, ನಮ್ಮ ದೇಶದೊಳಗೆ ಬಂದ್ರು, ಏರ್ ಸ್ಟ್ರೈಕ್ ಮಾಡಿದ್ರು, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಅಂತ ಹೇಳೋದು ಯಾವಾಗ? ಗಡಿ ಇದ್ದಾಗ ತಾನೆ. ಗಡಿ ಒಪ್ಪಂದವನ್ನ ಅವರು ಮುರಿದು ಬೇಕಾದದ್ದು ಮಾಡ್ತೀವಿ ಅನ್ನೋ ಧೈರ್ಯ ತೋರ್ತಾರೆ ಅಂದ್ರೆ ಭಾರತಕ್ಕೆ ಅದೇ ಒಂದು ಒಳ್ಳೆ ಆಪ್ಷನ್ ಆಗತ್ತೆ. ಇಂಥ ನಿರ್ಧಾರವನ್ನ ಪ್ರಕಟಿಸಿ ಪ್ರಚೋದಿಸಿದ್ದು Pakistan, ನಾವು ಅದಕ್ಕೆ ತಿರುಗೇಟು ಕೊಡ್ಲೇಬೇಕಾಗತ್ತಲ್ಲ. ಹಾಗಾಗಿ Pakistan ನೇ ಒಂದು ಕೀ ಓಪನ್ ಮಾಡಿಕೊಡ್ತಾ ಇದೆ ಭಾರತಕ್ಕೆ ಬಹುದೊಡ್ಡ ಆಕ್ಷನ್ಗೆ. ಇದ್ರ ಬೆನ್ನಲ್ಲೇ ನೋಡಿ ಈ ಭೇಟಿ ಮಹತ್ವ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಸೇನಾ ಮುಖ್ಯಸ್ಥರು ಬಂದು ಮಹತ್ವದ ಆದೇಶ ಹೊರಡಿಸಿದ್ರು ಅಂದ್ರೆ ಅವರೆಲ್ಲ ಸೂಕ್ಷ್ಮ ಮಾಹಿತಿ ಕಲೆ ಹಾಕಿ ಈ ಘಟನೆ ನಡೆದಂತಹ ಜಾಗ, ಸೂಕ್ಷ್ಮ ಪ್ರದೇಶಗಳಿಗೆ ವಿಸಿಟ್ ಹಾಕಿ ಅಲ್ಲಿನ ಸೇನಾ ಅಫಿಷಿಯಲ್ಸ್ ಜೊತೆಗೆ ಮಾತುಕತೆ ಮಾಡಿ ಹೈ ಲೆವೆಲ್ ಮೀಟಿಂಗ್ ಬೆನ್ನಲ್ಲೇ Modi ಎಲ್ಲ ನಾಯಕರ ಹೈ ಲೆವೆಲ್ ಮೀಟಿಂಗ್ ಬೆನ್ನಲ್ಲೇ ನಿನ್ನೆ ಸರ್ವ ಪಕ್ಷಗಳ ಸಭೆ ಆಯಿತು. ಪ್ರತಿಪಕ್ಷಗಳು ಎಲ್ಲ ಬಗೆಯಿಂದ ನಾವು ಸಪೋರ್ಟ್ ಕೊಡ್ತೀವಿ, ಬಗ್ಗು ಬಡಿಬೇಕು, ಒಗ್ಗಟ್ಟಿನಿಂದ ನಾವು ಬಗ್ಗು ಬಡಿಬೇಕು ಅಂತ ಎಲ್ಲರೂ ಕೂಡ ಸಪೋರ್ಟ್ ಕೊಟ್ಟರು. ರಾಹುಲ್ ಗಾಂಧಿ ಇರಬಹುದು, ಖರ್ಗೆ ಅವರು ಇರಬಹುದು, ಅವರು ಇವರು ಎಲ್ಲ ಪಕ್ಷದವರು ಸಪೋರ್ಟ್ ಕೊಟ್ಟರು. ಈ ವಿಷಯದಲ್ಲಿ ನಾವು ಒಂದೇ ಅಂತ. ಇದೆಲ್ಲ ನಿಯಮಗಳು. ಭಾರತ ಈ ರೀತಿ ಆಕ್ಷನ್ಗೆ, ರಿಟಾಲಿಯೇಷನ್ಗೆ ಮುಂದಾಗುವ ಮುನ್ನ ನಿಯಮಗಳು. ಈಗ ಇಪ್ಪತ್ತು ರಾಷ್ಟ್ರಗಳಿಗೆ ಮಾಹಿತಿ ಕೊಟ್ಟು ಅವರನ್ನು ವಿಶ್ವಾಸಕ್ಕೆ ತಗೊಂಡಿದೆ, ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿದ್ದಾರೆ, ಪ್ರತಿಪಕ್ಷಗಳ ಜೊತೆಗೆ ಮಾತುಕತೆಯಾಗಿದೆ. ಇವತ್ತು ಸೇನಾ ಮುಖ್ಯಸ್ಥರು ಶ್ರೀನಗರಕ್ಕೆ ಬಂದಿಳಿದು ಸೇನೆಗೆ ಮಹತ್ವದ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಹೊತ್ತಲ್ಲಿ Pakistan ವೇ ಎಲ್ ಒ ಸಿಯ ಬಹುದೊಡ್ಡ ಒಪ್ಪಂದವನ್ನ ಬ್ರೇಕ್ ಮಾಡಿಕೊಂಡು ಭಾರತಕ್ಕೆ ಬಹುದೊಡ್ಡ ಬಲ ಕೊಡ್ತಾ ಇದೆ ತನ್ನ ಮೂರ್ಖತನದಿಂದ. ಹೆದರಿ ಹೋಗಿರುವ Pakistan, ನಡುಗುತ್ತಿರುವ Pakistan ಇವತ್ತು ಏನ್ ಮಾಡ್ತಿದ್ದೀವಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೆ ಕಂಗಾಲಾಗಿದೆ. ತಾನೇ ಹೊಡಿತೀನಿ ಅಂತ ಅವರೇ ಫೈರಿಂಗ್ ಶುರು ಮಾಡಿದ್ದಾರೆ, ಅವರೇ ಕ್ಷಿಪಣಿ ಪರೀಕ್ಷೆಗಳನ್ನು ಶುರು ಮಾಡ್ಕೊಂಡಿದ್ದಾರೆ, ಸೇನೆ ತಂದು ನಿಲ್ಲಿಸ್ಕೊಂಡಿದ್ದಾರೆ, ಯುದ್ಧ ವಿಮಾನಗಳನ್ನು ನಿಲ್ಲಿಸ್ಕೊಂಡಿದ್ದಾರೆ. ಆದ್ರೆ ಏನ ಮಾಡ್ತಿದ್ದೀವಿ ನಾವು ಅನ್ನೋದ್ರ ಅರಿವಿಲ್ಲ.
ಭಾರತ ಮಾತ್ರ ತುಂಬಾ ಆಲೋಚನೆ ಮಾಡಿ ಹೆಜ್ಜೆ ಇಡ್ತಿದೆ. ಯಾಕಂದ್ರೆ ಅವ್ರಿಗೆ ನಷ್ಟ ಆಗಲ್ಲ, ನಷ್ಟ ಆಗೋಕೆ ಅವ್ರ ಹತ್ರ ಏನೂ ಉಳ್ದಿಲ್ಲ. ನಾವೇನೋ ಮಾಡೋಕ್ ಹೋಗಿ ದೇಶಕ್ಕೆ ಸಮಸ್ಯೆ ಮಾಡ್ಕೊಳ್ಬಾರ್ದು, ಆರ್ಥಿಕತೆಗೆ ಹೊಡೆತ ಬೀಳಬಾರ್ದು, ಸೂಕ್ಷ್ಮವಾಗಿ ಯೋಚಿಸಿ ಹೆಜ್ಜೆ ಇಡ್ತಾ ಇದೆ ಭಾರತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.